ಸಹೋದರಿಯರೇ, ನೀವು ಇಂದು ಮೊದಲನೆಯ ವಾಚನವನ್ನ ಆಲಿಸಿದ್ದೀರಾ ಮತ್ತು ಶುಭ ಸಂದೇಶವನ್ನು ಕೂಡ ಆಲಿಸಿದ್ದೀರಾ. ಇಂದಿನ ಮೊದಲನೆಯ ವಾಚನ ಯಾರ ಬಗ್ಗೆ ನಮಗೆ ತಿಳಿಸಿಕೊಡುತ್ತದೆ? ಯಾರ ಬಗ್ಗೆ ತಿಳಿಸಿಕೊಡುತ್ತದೆ? ಯಾರ ಬಗ್ಗೆ? ಜೋಸೆಫನ ಬಗ್ಗೆ. ಜೋಸೆಫ್ ಯಾರ ಮಗ? ಯಾಕೋಬನ ಮಗ. ಯಾಕೋಬನ ಮಗನಾದ ಜೋಸೆನ ಜೋಸೆಫನ ಬಗ್ಗೆ ಇಂದಿನ ಮೊದಲನೆಯ ವಾಚನ ನಮಗೆ ತಿಳಿಸಿಕೊಡುವುದಾದರೆ, ಇಂದಿನ ಶುಭ ಸಂದೇಶ ನಮಗೆ ಯಾರ ಬಗ್ಗೆ ಹೇಳ್ತದೆ? ಯಾರ ಬಗ್ಗೆ? ಯೇಸು ಸ್ವಾಮಿಯ ಬಗ್ಗೆ ಹೇಳುತ್ತದೆ. ಇಂದಿನ ಶುಭ ಸಂದೇಶವನ್ನು ನಾವು ಪವಿತ್ರ ಗ್ರಂಥದಲ್ಲಿ ಓದ ಓದಿದ್ದೇ ಆದರೆ ಇದನ್ನು ಗೇಣಿದಾರರ ಸಾಮತಿ ಎಂಬುದಾಗಿ ನಾವು ಓದುತ್ತೇವೆ. ಪ್ರೀತಿಯ ಸಹೋದರ ಸಹೋದರಿಯರೇ, ಆ ಗೇಣಿದಾರರ ಸಾಮತಿ ಪ್ರಭು ಯೇಸು ಕ್ರಿಸ್ತರ ಬಗ್ಗೆ, ಅವರ ಬರುವಿಕೆಯ ಬಗ್ಗೆ, ಅವರು ಬಂದು ಅವರು ಈ ಜಗದಲ್ಲಿ ಏತಕ್ಕಾಗಿ ಬಂದರು ಎಂಬುದ ಎಂಬುದರ ಬಗ್ಗೆ ನಮಗೆ ತಿಳಿಸಿಕೊಡುತ್ತದೆ. ಪ್ರೀತಿಯ ಸಹೋದರ ಸಹೋದರಿಯರೇ, ಪ್ರಭು ಯೇಸು ಕ್ರಿಸ್ತರ ಜೀವನದ ಘಟನೆಗಳನ್ನು, ಜೋಸೆಫನ ಜೀವನದ ಘಟನೆಗಳನ್ನು ನಾವು ನೋಡಿದಾಗ ಅವರಿಬ್ಬರ ಜೀವನದ ಘಟನೆಗಳು ಒಂದಕ್ಕೊಂದು ಹೋಲುತ್ತದೆ. ಅವರಿಬ್ಬರ ಜೀವನ ಘಟನೆಗಳಲ್ಲಿ ಹೋಲಿಕೆ ಇದೆ. ನಾವು ಮುಖ್ಯ ನಾಲ್ಕು ಹೋಲಿಕೆಗಳನ್ನು ನೋಡಬಹುದು. ಇಂದ ಮೊದಲನೆಯ ವಾಚನದಲ್ಲಿ ನಾವು ಆಲಿಸಿದೆವು, ಜೋಸೆಫನು ಯಾಕೋಬನ ತನ್ನ ತಂದೆಯ ಅಚ್ಚುಮೆಚ್ಚಿನ ಮಗನಾಗಿದ್ದನು ಎಂಬುದಾಗಿ. ಅದೇ ರೀತಿ ಪ್ರಭು ಯೇಸು ಕ್ರಿಸ್ತರು ತನ್ನ ತಂದೆಯ ಅಚ್ಚುಮೆಚ್ಚಿನ ಮಗನಾಗಿದ್ದರು. ಆದ್ದರಿಂದಲೇ ದೇವರು ಯೋಹಾನನ ಗ್ರಂಥ ಅಧ್ಯಾಯ ಮೂರು ವಚನ ಹದಿನಾರರಲ್ಲಿ ಹೀಗೆ ಹೇಳುತ್ತಾರೆ, ದೇವರು ಈ ಲೋಕವನ್ನು ಎಷ್ಟಾಗಿ ಪ್ರೀತಿಸಿದ ಪ್ರೀತಿಸಿದರೆಂದರೆ ತನ್ನ ಏಕೈಕ ಮಗನನ್ನೇ ಧಾರೆ ಎರೆದರು. ಇನ್ನೊಂದು ಕಡೆ ಪ್ರಭು ಯೇಸು ಕ್ರಿಸ್ತರು ಹೀಗೆ ಹೇಳುತ್ತಾರೆ, ಪಿತನು ನನ್ನನ್ನು ಪ್ರೀತಿಸಿದಂತೆ ನಾನು ಕೂಡ ನಿಮ್ಮನ್ನು ಪ್ರೀತಿಸುತ್ತೇನೆ, ಆ ಪ್ರೀತಿಯಲ್ಲಿ ನೀವು ನೆಲೆಗೊಳ್ಳಿರಿ. ಅಂದ್ರೆ ಯಾಕೋಬನು ಜೋಸೆಫನನ್ನು ಪ್ರೀತಿಸಿದಂತೆ ತಂದೆ ದೇವರು ಯೇಸು ಸ್ವಾಮಿಯನ್ನು ಪ್ರೀತಿಸಿದರು. ಎರಡನೆಯದಾಗಿ, ಜೋಸೆಫನು ಯಾಕೆ ಕಾಡಿಗೆ ಹೋಗ್ತಾನೆ? ಏತಕ್ಕಾಗಿ ಕಾಡಿಗೆ ಹೋದ? ಏತಕ್ಕಾಗಿ ಕಾಡಿಗೆ ಹೋದ? ಆ ಕೇಳಿಸ್ತಾ ಇಲ್ಲ. ಅಣ್ಣಂದಿರ ನೋಡ್ಕೊ ಬರಕ್ಕಷ್ಟೇನಾ? ಅಣ್ಣಂದಿರನ್ನ ನೋಡ್ಕೊ ಬರಕ್ಕೆ ಮನೇಲಿ ನೋಡ್ತಾರಲ್ಲ ದಿನ. ಊಟಕ್ಕೆ ಊಟನ ತಗೊಂಡು ಹೋಗ್ತಾರೆ. ತನ್ನ ತಂದೆ ಹೇಳ್ತಾರೆ, ತನ್ನ ಅಣ್ಣಂದಿರು ತನ್ನ ಸಹೋ ನಿನ್ನ ಸಹೋದರರು ಕಾಡಿನಲ್ಲಿ ಕುರಿಗಳನ್ನು ಮೇಯಿಸುತ್ತಿದ್ದಾರೆ ಎಂಬುದಾಗಿ ಹೇಳಿದಾಗ ನಾನು ಹೋಗಿ ಬರುತ್ತೇನೆ, ಅವರಿಗೆ ಭೋಜನವನ್ನು ಭೋಜನವನ್ನು ಕೊಟ್ಟಿ ಬರಲು ಹೋಗ್ತಾರೆ. ಅಂದ್ರೆ ತನ್ನ ತಂದೆಯ ಚಿತ್ತದಂತೆ ಜೋಸೆಫನು ಕಾಡಿಗೆ ಹೋಗುತ್ತಾನೆ. ಅದೇ ರೀತಿ ಯೇಸು ಸ್ವಾಮಿಯು ಕೂಡ ತನ್ನ ತಂದೆಯ ಚಿತ್ತದಂತೆ ಈ ಭೂಲೋಕಕ್ಕೆ ಬಂದು ತನ್ನ ಚ- ತಂದೆಯ ಚಿತ್ತದಂತೆ ಶಿಲುಬೆ ಮೇಲೆ ಮಡಿಯುವುದನ್ನು ನಾವು ಕಾಣುತ್ತೇವೆ. ಇದು ಎರಡನೆಯ ಹೋಲಿಕೆ. ಮೂರನೆಯ ಹೋಲಿಕೆ, ಇಂದಿನ ಮೊದಲನೆಯ ವಾಚನದಲ್ಲಿ ನಾವು ಆಲಿಸಿದೆವು, ಇಪ್ಪತ್ತು ಬೆಳ್ಳಿ ನಾಣ್ಯಗಳಿಗೆ ಇಪ್ಪತ್ತು ಬೆಳ್ಳಿ ನಾಣ್ಯಗಳಿಗೆ ಜೋಸೆಫನನ್ನು ಅವರ ಸಹೋದರರು ಬೇರೆಯವರಿಗೆ ಮಾರಿಬಿಡುತ್ತಾರೆ. ಅದೇ ರೀತಿ ಯೇಸು ಸ್ವಾಮಿಯನ್ನು ಯೂದನು, ಯೂದ ಇಸ್ಕಾರಿಯೋತನು ಮೂವತ್ತು ಬೆಳ್ಳಿ ನಾಣ್ಯಗಳ ಬೆಳ್ಳಿ ನಾಣ್ಯಗಳಿಗೆ ಮಾರಿಕೊಡುವುದನ್ನು ಕೂಡ ನಾವು ಪ್ರಭು ಯೇಸು ಕ್ರಿಸ್ತರ ಜೀವನದಲ್ಲಿ ನಾವು ನೋಡುತ್ತೇವೆ. ಕೊನೆಯದಾಗಿ ನಾಲ್ಕನೆಯ ಅಂಶ ನಾಲ್ಕನೆಯ ಅಂಶ ಏತಕ್ಕಾಗಿ ಯಾತನೆ ಪಡಬೇಕಾಗಿತ್ತು? ಜೋಸೆಫ ಯಾಕೆ ಯಾತನೆ ಪಡಬೇಕಾಗಿತ್ತು? ಪ್ರಭು ಯೇಸು ಕ್ರಿಸ್ತರು ಯಾಕೆ ಯಾತನೆಯನ್ನು ಪಡಬೇಕಾಗಿತ್ತು? ತನ್ನ ತಂದೆಯ ಚಿತ್ತವನ್ನು ನೆರವೇರಿಸಲು ಹೋದಾಗ ಜೋಸೆಫನು ಯಾತನೆಯನ್ನು ಅನುಭವಿಸಬೇಕಾಯಿತು. ಯಾರ ಮೂಲಕ ಯಾತನೆಯನ್ನು ಅನುಭವಿಸಬೇಕಾಯಿತು? ತನ್ನ ಸಹೋದರ, ತನ್ನ ತನ್ನ ಒಡನ ಆ, ತಮ್ಮ ಸಹೋದರರಿಂದ ಯಾತನೆಯನ್ನು ಅನುಭವಿಸಬೇಕಾಗಿತ್ತು. ಅದೇ ರೀತಿ ಯೇಸು ಸ್ವಾಮಿಯು ಸಹ ತನ್ನ ತಂದೆಯ ಚಿತ್ತವನ್ನು ನೆರವೇರಿಸುವಾಗ ತಮ್ಮ ಜನರಿಂದಲೇ ಆ ಶಿಲುಬೆ ಮೇಲೆ ಕೊಲ್ಲಲ್ಪಡುತ್ತಾರೆ. ತಮ್ಮ ಜನರಿಂದ, ಯಹೂದ್ಯರಿಂದ ಯೇಸು ಸ್ವಾಮಿ ಆ ಶಿಲುಬೆ ಮೇಲೆ ಕೊಲ್ಲುತ್ತಾರೆ. ಪ್ರೀತಿಯ ಸಹೋದರ ಸಹೋದರಿಯರೇ, ನಾವು ಈ ಎರಡು ವಾಚನಗಳನ್ನು ಧ್ಯಾನಿಸಿದಾಗ ಎರಡು ಅಂಶಗಳನ್ನು ನಾವು ನೋಡಬಹುದು. ಏತಕ್ಕಾಗಿ ಜೋಸೆಫನನ್ನು ತನ್ನ ಸಹೋದರರು ಬೇರೆಯವರಿಗೆ ಮಾರೋದು? ಕಾರಣ ಏನು? ಕಾರಣ ಏನು? ಆ ತನ್ನ ತಂದೆ ನಮಗಿಂತ ಹೆಚ್ಚಾಗಿ ಜೋಸೆಫನನ್ನ ಪ್ರೀತಿಸ್ತಾರೆ. ಅದಕ್ಕೆ ಅವ್ರಿಗೆ ಅಸೂಯೆ, ಹೊಟ್ಟೆ ಕಿಚ್ಚು. ಆ ಹೊಟ್ಟೆ ಕಿಚ್ಚಿನಿಂದ ಆ ತನ್ನ ಸಹೋದರನಾದ ಜೋಸೆಫನನ್ನು ಬೇರೆಯವರಿಗೆ ಮಾರಿಬಿಡ್ತಾರೆ. ಅದೇ ರೀತಿ ಇಂದಿನ ಶುಭ ಸಂದೇಶದಲ್ಲಿಯೂ ಕೂಡ ಯೇಸು ಸ್ವಾಮಿಯ ಹಿಂದೆ ಜನಸಮೂಹ ಬರ್ತದೆ. ಅವರ ವಾಕ್ಯವನ್ನು, ಬೋಧನೆಯನ್ನು ಜನ ಕೇಳ್ತಾರೆ. ಇಂದಿನ ವಾಚನದ ಕೊನೆಯ ವಾಕ್ಯ ಹೇಳುತ್ತದೆ, ಜನರು ಯೇಸುವನ್ನು ಈ ಪ್ರವಾದಿ ಎಂದು ಸನ್ಮಾನಿಸುತ್ತಿದ್ದರು. ಇದನ್ನ ಸಹಿಸಿಕೊಳ್ಳಕ್ಕಾಗ್ಲಿಲ್ಲ. ಯಾರಿಗೆ? ಮುಖ್ಯ ಯಾಜಕರಿಗೂ, ಪ್ರಜಾ ಪ್ರಮುಖರಿಗೂ, ಯಹೂದ್ಯರಿಗೂ, ಸದುಕಾಯವರಿಗೂ ಇದನ್ನು ಸಹಿಸಿಕೊಳ್ಳಕ್ಕಾಗ್ಲಿಲ್ಲ. ನನ್ಗಿಂತ ಹೆಚ್ಚಾಗಿ ಜನರು ಅವರನ್ನ ಪ್ರೀತಿಸ್ತಾರೆ, ಅವರ ಬಳಿಗೆ ಹೋಗ್ತಾರೆ, ಅವರ ಪ್ರಬೋಧನೆಯನ್ನು ಕೇಳ್ತಾರೆ, ಅವರಿಂದ ಹೋಗ್ತಾರೆ, ಅವರನ್ನ ಪ್ರವಾದಿ ಎಂದು ಪರಿಗಣಿಸ್ತಾರೆ, ಸನ್ಮಾನಿಸ್ತಾರೆ ಎಂಬುದಾಗಿ ಗೊತ್ತಾದಾಗ ಪ್ರಭು ಯೇಸು ಕ್ರಿಸ್ತರನ್ನು ಶಿಲುಬೆಗೇರಿಸಲು ಮುಂದಾಗ್ತಾರೆ. ಪ್ರೀತಿಯ ಸಹೋದರ ಸಹೋದರಿಯರೇ, ಇದು ಕೇವಲ ಪವಿತ್ರ ಗ್ರಂಥದಲ್ಲಿ ಮಾತ್ರ ನಾವು ನೋಡಲ್ಲ, ನಮ್ಮ ಜೀವನದಲ್ಲೂ ಜೀವನದಲ್ಲಿಯೂ ಇದು ನಡೆಯುತ್ತಲೇ ಇರ್ತದೆ. ಮಾನವನ ಗುಣ ನಮ್ಮಲ್ಲಿರುವ ಅಸೂಯೆ, ನಮ್ಮಲ್ಲಿ ಹೊಟ್ಟೆ ಕಿಚ್ಚಿದೆ. ಆದರೆ ನಾವು ಆ ಹೊಟ್ಟೆ ಕಿಚ್ಚನ್ನು, ಅಸೂಯೆಯನ್ನ ಬೆಳೆಸ್ಕೊಂಡು ಹೋದಷ್ಟು ಏನ್ ಮಾಡ್ತೀವಿ? ದೇವರಿಂದ ದೂರವಾಗ್ತೀವಿ. ದೇವರಿಂದ ಹೇಗೆ ದೂರವಾಗ್ತೀವಿ? ಆ ಹೊಟ್ಟೆ ಕಿಚ್ಚನ್ನ ನಮ್ಮ ಜೀವನದಲ್ಲಿ ಬೆಳೆಸ್ಕೊಂಡು ಹೋಗುತ್ತಾ ನಾವು ಸ್ವಾರ್ಥರಾಗ್ಬಿಡ್ತೀವಿ. ನಾವು ಯಾವಾಗ ಸ್ವಾರ್ಥ ನಮ್ಮಲ್ಲಿ ಜೀವನದಲ್ಲಿ ಬರುತ್ತದೋ ಆಗ ಬೇರೆಯವರನ್ನ ನಾವು ತಿರಸ್ಕರಿಸ್ ತಿರಸ್ಕರಿಸ್ತೀವಿ. ಪ್ರೀತಿಯ ಸಹೋದರ ಸಹೋದರಿಯರೇ, ಆದ್ದರಿಂದ ಈ ಒಂದು ತಪಸ್ಸು ಕಾಲ ಕಾಲದಲ್ಲಿ ನಮ್ಮನ್ನೇ ನಾವು ಧ್ಯಾನಿಸಿಕೊಳ್ಬೇಕು, ನಮ್ಮನ್ನೇ ನಾವು ನಮ್ಮ ಜೀವನವನ್ನು ಅವಲೋಕಿ ಅವಲೋಕಿಸಿಕೊಳ್ಳಬೇಕು. ಯಾರಾದರೂ ಒಬ್ಬರು ಆಫೀಸ್ನಲ್ಲಿ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ರೆ ಹೊಟ್ಟೆ ಕಿಚ್ಚು. ಯಾರಾದರೂ ನಮ್ಮ ನಮ್ಮ ನೆರೆಯವರು ಯಾರಾದರೂ ತಮ್ಮ ಜೀವನದಲ್ಲಿ ಮುಂದುವರಿತಿದ್ರೆ ನಮ್ಗೆ ಹೊಟ್ಟೆ ಕಿಚ್ಚು. ನನ್ನ ಸಹೋದರ ನನಗಿಂತ ಚೆನ್ನಾಗಿ ಓದಿ ತನ್ನ ತಂದೆಯ ಪ್ರೀತಿಯನ್ನು ಬೆಳೆಸ್ಕೊಂಡ್ರೆ ನನಗೆ ಹೊಟ್ಟೆ ಕಿಚ್ಚು. ಇದು ಸಮ ಇದು ಮಾನವನ ಸಹಜ ಗುಣ, ನಮ್ಮಲ್ಲಿ ಬರುವಂತಹ ಸಹಜ ಸಹಜ ಗುಣ. ಆದರೆ ಆ ಗುಣವನ್ನು ನಾವು ಬೆಳೆಸಿಕೊಂಡು ಹೋದಾಗ ನಾವು ಆಳವಾದ ಪಾಪದಲ್ಲಿ ಮುಳುಗುತ್ತೇವೆ, ಆ ಪಾಪದಲ್ಲಿ ನಾವು ಸಿಲುಕುತ್ತೇವೆ. ಆದುದರಿಂದ ನಾವು ಆ ಆ ಹೊಟ್ಟೆ ಕಿಚ್ಚಿನ ಹೊಟ್ಟೆ ಕಿಚ್ಚನ್ನು ನಾವು ನಿಗ್ರಹಿಸಬೇಕು, ನಿಯಂತ್ರಿಸಬೇಕು ನಮ್ಮ ಜೀವನದಲ್ಲಿ. ಹೇಗೆ? ಬೇರೆಯವರ ಏಳಿಗೆಗಾಗಿ ನಾವು ಪ್ರಾರ್ಥನೆ ಮಾಡಬೇಕು. ಬೇರೆಯವರ ಬೇರೆಯವರು ಮೆಚ್ಚುಗೆಯನ್ನು ಗಳಿಸಿದಾಗ ಅದನ್ನು ನಾವು ಸ್ವೀಕರಿಸಬೇಕು. ಬೇರೆಯವರು ತಮ್ಮ ಜೀವನದಲ್ಲಿ ಮುಂದುವರಿದಾಗ ಅವನು ಅವರು ತಮ್ಮ ಅವರು ಮಾಡಿದ ಒಂದು ಆ ಹಾರ್ಡ್ ವರ್ಕ್ಗಾಗಿ ಇವತ್ತು ಮುಂದುವರಿತಿದ್ದಾರೆ ಎಂಬುದನ್ನು ನಾವು ಸ್ವೀಕರಿಸಬೇಕು. ನಮ್ಮ ಸೋಲುಗಳನ್ನು ನಮ್ಮ ಜೀವನದಲ್ಲಿ ಸ್ವೀಕರಿಸಲು ಕಲಿಬೇಕು. ಇವತ್ತೇನಾಗ್ತಾ ಇದೆ ಗೊತ್ತಾ, ಮನೆ ಮನೆಗಳಲ್ಲಿ ಅವನು ನನಗಿಂತ ಚೆನ್ನಾಗಿ ಓದ್ತಾನೆ ಅಂದ್ಬಿಟ್ಟು ಮಕ್ಕಳು ಇವತ್ತು ಆತ್ಮಹತ್ಯೆ ಮಾಡಿಕೊಳ್ಳುವ ಘಟನೆಗಳನ್ನು ನಾವು ಕಾಣುತ್ತೇವೆ. ಸೋಲನ್ನ ಅನ್ ಸೋಲು ಸೋಲ ಸೋಲುಗಳನ್ನು ತಮ್ಮ ಜೀವನದಲ್ಲಿ ಸ್ವೀಕರಿಸಿದ ಮಕ್ಕಳು ಇವತ್ತು ನಾವು ಯಾವಾಗ ಬೇರೆಯವರು ಏಳಿಗೆಯನ್ನು ಕಾಣುವುದನ್ನು ನೋಡಿದಾಗ ಮಕ್ಕಳು ಏನು ಮಾಡ್ತಾ ಇದ್ದಾರೆ? ಅದನ್ನು ಎದುರಿಸಲಾಗದೆ ತಮ್ಮ ಜೀವನದಲ್ಲಿ ಆತ್ಮಹತ್ಯೆಯನ್ನು ಮಾಡಿಕೊಳ್ಳುವ ಘಟನೆಗಳು ಕೂಡ ಇಂದು ನಡೆಯುತ್ತಿವೆ. ಆ ಪ್ರೀತಿಯ ಸಹೋದರ ಸಹೋದರಿಯರೇ, ನಮ್ಮ ಜೀವನದಲ್ಲಿ ಎದುರಾಗುವ ಗೆಲುವುಗಳನ್ನು, ಸೋಲುಗಳನ್ನು ನಾವು ನಮ್ಮ ಜೀವನದಲ್ಲಿ ಸ್ವೀಕರಿಸನ್ನು ಸ್ವೀಕರಿಸಬೇಕು ಸ್ವೀಕರಿಸುವುದನ್ನು ನಾವು ಕಲಿತುಕೊಳ್ಳಬಹುದು. ಎರಡನೇದಾಗಿ, ದೇವರು ನಮ್ಮನ್ನು ಅಗಾಧವಾಗಿ ಪ್ರೀತಿಸ್ತಾರೆ, ಅಗಾಧವಾಗಿ ಪ್ರೀತಿಸ್ತಾರೆ. ಆ ಪ್ರೀತಿಯನ್ನು ಆ ಪ್ರೀತಿಯನ್ನು ನಾನು ಅನುಭವಿಸಿದ್ದೇನೆ.
ಎಂಬುದನ್ನು ನಾನು ನಮ್ಮ ಜೀವನದಲ್ಲಿ ಅವಲೋಕಿಸಿಕೊಳ್ಳಿ ಅವಲೋಕಿಸಿಕೊಳ್ಳಬೇಕಾಗಿದೆ. ಪ್ರೀತಿಯ ಸಹೋದರ ಸಹೋದರಿಯರೇ, ಇಂಡಿಫರೆನ್ಸ್, ಬೇರೆಯವ್ರ ಬಗ್ಗೆ ನಮಗೆ ಕಾಳಜಿನೇ ಇಲ್ಲ. ನಮ್ಮ ನಮ್ಮ ಮನೆಗಳಲ್ಲಿ ನಮ್ಮ ಅಜ್ಜ ಅಜ್ಜಿಯಂದಿರ ಬಗ್ಗೆ ನಮಗೆ ಕಾಳಜಿ ಇಲ್ಲ, ನಮ್ಮ ತಂದೆ ತಾಯಿಗಳಿಗೆ ಕಾಳಜಿ ಇಲ್ಲ. ನಾನು, ನನ್ನ ಜೀವನ, ನನ್ನ ಬಲಿಪೂಜೆ, ನನ್ನ ಶಿಲ್ಪೆ ಆದಿ, ನನ್ನ ಪ್ರಾರ್ಥನೆ, ನನಗೆ ಮೂರು ಹೊತ್ತು ಊಟ ಸಿಕ್ಕಿದ್ರೆ ಸಾಕು, ಎಲ್ಲ ನಾನು. ಬೇರೆಯವ್ರ ಬಗ್ಗೆ ಏನು ಒಂದು ರೀತಿ ಕಾಳಜಿ ಇಲ್ಲ. ಬೇರೆಯವರ ಅವಶ್ಯಕತೆಗಳಿಗೆ ಅವಶ್ಯ ಅವಶ್ಯಕತೆಗಳಿಗೆ ಅವಶ್ಯಕತೆಗಳ ಬಗ್ಗೆ ನಾವು ಯೋಚನೆ ಮಾಡಿದ್ದೇವೆ ಎಂಬ ಪ್ರಶ್ನೆಯನ್ನು ನಾವು ಹಾಕಿಕೊಳ್ಬೇಕು. ಪ್ರೀತಿಯ ಸಹೋದರ ಸಹೋದರಿಯರೇ, ಇಂದಿನ ವಾಚನದಲ್ಲಿ ನಾವು ನೋಡ್ತೇವೆ, ದೇವರು ನಮ್ಮನ್ನು ಅಗಾಧವಾಗಿ ಪ್ರೀತಿಸ್ತಾನೆ ಇರ್ತಾರೆ. ಆದರೆ ಆ ಪ್ರೀತಿಯಲ್ಲಿ ನಾವು ಆ ಪ್ರೀತಿಯನ್ನು ಸ್ವೀಕರಿಸಿದ್ದೇವೆ. ಆ ದೇವರು ನನ್ನನ್ನು ಪ್ರೀತಿಸ್ಲಿ, ನನಗೇನು, ಆ ಪ್ರೀತಿಯನ್ನು ನಾನು ತಿರಸ್ಕರಿಸಿದ್ದೇನೆಯೇ ಎಂಬ ಪ್ರಶ್ನೆಯನ್ನು ನಾವು ಹಾಕಿಕೊಳ್ಬೇಕು. ಇಂದಿನ ಶುಭ ಸಂದೇಶದಲ್ಲಿ ನಾವು ನೋಡಬಹುದು, ದ್ರಾಕ್ಷಾರಸ ದ್ರಾಕ್ಷಾರಸ ತೋಟವನ್ನ ದ್ರಾಕ್ಷ ತೋಟವನ್ನ ಎಲ್ಲವನ್ನ ಪ್ರಿಪೇರ್ ಮಾಡಿ ಎಲ್ಲವನ್ನ ಸಿದ್ಧಗೊಳಿಸಿ ಆ ಗೇಣಿದಾರರಿಗೆ ಕೊಡ್ತಾರೆ. ಕೊಟ್ಟಾದ್ಮೇಲೆ ಏನ್ ಮಾಡ್ತಾರೆ? ಆಳುಗಳನ್ನು ಕಳಿಸ್ತಾರೆ. ಮೊದಲನೇ ಸಲ ಆಳುಗಳನ್ನ ತಿರಸ್ಕರಿಸ್ತಾರೆ, ಎರಡನೇ ಸಲ ಆಳುಗಳ ಆಳುಗಳನ್ನ ಬಡಿತಾರೆ, ಮೂರನೇ ಸಲ ಆಳುಗಳನ್ನ ಕೊಲ್ತಾರೆ. ಆದ್ರೂ ಕೂಡ ದೇವರು ಏನ್ ಮಾಡಲ್ಲ, ಏನ್ ಮಾಡಲ್ಲ. ಕೊನೆಯದಾಗಿ ನನ್ನ ಮಗನನ್ನ ಕಳಿಸ್ಕೊಟ್ರೆ ಅಟ್ಲೀಸ್ಟ್ ನನ್ನ ಮಗನನ್ನ ಅವರು ಸ್ವೀಕರಿಸ್ತಾರೆ, ನನ್ನ ಮಗನಿಗೆ ಗೌರವ ನೀಡುತ್ತಾರೆ ಎಂಬುದಾಗಿ ಕಳಿಸ್ಕೊಡ್ತಾರೆ. ಆದ್ರೂ ಕೂಡ ಆ ಮಗನಿಗೆ ಗೌರವ ಕೊಟ್ರೆ ಖಂಡಿತ ಇಲ್ಲ. Different indifferent attitude, don't care attitude. ದೇವರು ನನ್ನ ಪ್ರೀತಿಸ್ತಾರೆ, ನಾನು ಯಾಕೆ ಪ್ರೀತಿಸ್ಬೇಕು? ಹಾಗಾಗಬಾರದು ನಮ್ಮ ಜೀವನ. ಪ್ರೀತಿಯ ಸಹೋದರ ಸಹೋದರಿಯರೇ, ಆ ನಮ್ಮನ್ನು ಆಳವಾಗಿ ಪ್ರೀತಿಸುವ ದೇವರ ಪ್ರೀತಿಯನ್ನು ನಾವು ಸ್ವೀಕರಿಸಬೇಕು. ಅದೇ ರೀತಿ ನಾವು ಕೇವಲ ನಮ್ಮ ಬಗ್ಗೆನೇ ಯೋಚನೆ ಮಾಡ್ಕೊಂಡಿರಬಾರ್ದು, ಬದಲಿಗೆ ಬೇರೆಯವರ ಅವಶ್ಯಕತೆಗಳು ಏನು, ಬೇರೆಯವರು ಬಗ್ಗೆ ಕೂಡ ನಾವು ಅಲಕ್ಷ್ಯ ತೋರಿಸದೆ ಅವರ ಬಗ್ಗೆ ನಾವು ಲಕ್ಷ್ಯವನ್ನು ತೋರಿಸಿದಾಗ ನಾವು ಕೂಡ ಪ್ರಭು ಯೇಸು ಕ್ರಿಸ್ತರಂತೆ ನಮ್ಮ ಜೀವನದಲ್ಲಿ ಪ್ರಭು ಯೇಸು ಕ್ರಿಸ್ತರಿಗೆ ಸಾಕ್ಷಿಗಳಾಗಿ ನಾವು ಸಾಕ್ಷಿಯನ್ನು ನೀಡ್ತೇವೆ. ಪ್ರೀತಿಯ ಸಹೋದರ ಸಹೋದರಿಯರೇ, ಈ ತಪಸ್ಸು ಕಾಲ ಒಂದು ಒಳ್ಳೆಯ ಸಮಯ. ಏತಕ್ಕಾಗಿ ನಮ್ಮಲ್ಲಿರುವ ಹೊಟ್ಟೆ ಕಿಚ್ಚನ್ನ, ನಮ್ಮಲ್ಲಿರೋ ಅಸೂಯೆಯನ್ನು ಹೊರೆ ಹಾಕಿ ಹೊರ ಹಾಕಿ ನಮ್ಮಲ್ಲಿ ಪ್ರೀತಿಯನ್ನು ತುಂಬಿಕೊಳ್ಳುವಂತಹ ಕಾಲ. ಯಾವ ಪ್ರೀತಿಯನ್ನು? ದೇವರನ್ನು ಪ್ರೀತಿಸುವ ಕಾಲ, ದೇವರನ್ನು ಪ್ರೀತಿಸುವಂತಹ ಒಂದು ಮನೋಭಾವ, ಅದರಂತೆಯೇ ನಮ್ಮ ನೆರೆಯವರನ್ನ, ನಮ್ಮ ಸಹೋದರರನ್ನ ಪ್ರೀತಿಸುವಂತಹ ಆ ಪ್ರೀತಿಯನ್ನು ನಮ್ಮ ಹೃದಯದಲ್ಲಿ ತುಂಬಿಕೊಳ್ಳುವಂತಹ ಕಾಲ. ಆದ್ದರಿಂದ ನಾವು ಹೆಚ್ಚು ಹೆಚ್ಚಾಗಿ ಬೇರೆಯವರನ್ನ ಪ್ರೀತಿಸಲು ಕಲಿಯೋಣ ಮತ್ತು ದೇವರನ್ನು ಪ್ರೀತಿಸಲು ಕಲಿಯೋಣ. ಆಮೇಲೆ.